ಸ್ನೇಹಿತರೆ, ಮೊನ್ನೆ ತಾನೇ BS ಯಡಿಯೂರಪ್ಪನವರ ಮಾನಸ ಪುತ್ರ ಎನಿಸ್ಕೊಂಡಿರ್ತಕ್ಕಂಥ ದಾವಣಗೆರೆಯ MP Renukacharya ತಮ್ಮ ಟೀಮ್ನೊಂದಿಗೆ ದೆಹಲಿಯ ಪ್ರವಾಸವನ್ನು ಕೈಗೊಂಡಿದ್ದು ಅನೇಕ ಚರ್ಚೆಗಳಿಗೆ ಕಾರಣ ಆಗಿದ್ವು. ಒಂದು ಕಡೆ ಬಿಜೆಪಿಯ binnamata ರ ತಂಡ ರೇಣುಕಾಚಾರ್ಯ ಮತ್ತು ಅವರ ಸಹಚರರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅನ್ನುವ ಆಗ್ರಹವನ್ನು ಮಾಡಿದ್ದಂಥ ಸಂದರ್ಭದಲ್ಲಿ ರೇಣುಕಾಚಾರ್ಯ ಅವರು ಮತ್ತು ಅವರ ತಂಡದವರು ದೆಹಲಿಯ ಪ್ರವಾಸವನ್ನು ಕೈಗೊಂಡು ರಾಷ್ಟ್ರೀಯ shistusamitiಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಓಂ ಪಾಠಕ್ ಅವರನ್ನು ಭೇಟಿ ಮಾಡೋದ್ರ ಮೂಲಕ ಉಚ್ಚಾಟನೆಯಿಂದ ತಪ್ಪಿಸ್ಕೊಳ್ತಕ್ಕಂಥ ಪ್ರಯತ್ನಕ್ಕೆ ರೇಣುಕಾಚಾರ್ಯ ಮತ್ತು ಇತರರು ಕೈ ಹಾಕಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಆದರೆ ನಿಜಕ್ಕೂ ಕೂಡ ರೇಣುಕಾಚಾರ್ಯ ಅವರ ಟೀಮ್ನೊಂದಿಗೆ ದೆಹಲಿಯ ಪ್ರವಾಸವನ್ನು ಕೈಗೊಂಡಿದ್ಯಾಕೆ ಅನ್ನುವ ಒಂದು ಸತ್ಯ ಇದೀಗ ಹೊರಗೆ ಬರ್ತಾ ಇದ್ದು, ರೇಣುಕಾಚಾರ್ಯ ಅವರು ಯಡಿಯೂರಪ್ಪನವರ ಒಂದು ಅಂತಿಮ ಸಂದೇಶವನ್ನು ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ತಲುಪಿಸುವ ಒಂದು ಸಲುವಾಗಿಯೇ ದೆಹಲಿಯ ಪ್ರವಾಸವನ್ನು ಕೈಗೊಂಡರು. ಆ ಮೂಲಕ ಬಿಜೆಪಿ ಅನೇಕ ರಾಷ್ಟ್ರೀಯ ನಾಯಕರನ್ನು ಭೇಟಿಯಾದರು ಅಂತಕ್ಕಂಥ ಒಂದು ಸ್ಪಷ್ಟವಾದ ಸೂಚನೆಗಳು ಈಗ ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಜಕ್ಕೂ ಕೂಡ MP Renukacharya ತನ್ನ ತಂಡದೊಂದಿಗೆ ದೆಹಲಿಯ ಪ್ರವಾಸ ಕೈಗೊಂಡಿದ್ದಂಥ ಸಂದರ್ಭದಲ್ಲಿ ಯಾವ ಒಂದು ಸಂದೇಶವನ್ನು ತನ್ನ ರಾಷ್ಟ್ರೀಯ ನಾಯಕರಿಗೆ ತಲುಪಿಸಿ ಬಂದಿದ್ದಾರೆ, ಅಲ್ಲಿ ಯಾವೆಲ್ಲ ರಾಷ್ಟ್ರೀಯ ನಾಯಕರು ಭೇಟಿಯಾದರು ಅನ್ನೋದನ್ನು ಒಂದ್ಸಲ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟಂತೆ ನಡೀತಿರ್ತಕ್ಕಂಥ ಜಟಾಪಟಿಗೆ ಇನ್ನೂ ಕೂಡ ಅಂತಿಮ ಒಂದು ಬ್ರೇಕ್ ಬಿದ್ದಿಲ್ಲ. ಈ ಸಂದರ್ಭದಲ್ಲಿ ಬಿಜೆಪಿಯ binnamata ರ ನಾಯಕರು ಬಸವನಗೌಡ ಪಾಟೀಲ್ yatnal ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿರೋ ಕ್ರಮಕ್ಕೆ ವಿರುದ್ಧವಾಗಿ ರೇಣುಕಾಚಾರ್ಯರನ್ನು ಕೂಡ ಬಿಜೆಪಿಯಿಂದ ಉಚ್ಚಾಟನೆ ಮಾಡಬೇಕು ಅನ್ನುವ ಆಗ್ರಹವನ್ನು ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ದೆಹಲಿಯ ಪ್ರವಾಸವನ್ನು ರೇಣುಕಾಚಾರ್ಯರು ತನ್ನ ಟೀಮ್ನೊಂದಿಗೆ ಕೈಗೊಂಡರು. ಈ ಸಂದರ್ಭದಲ್ಲಿ ಅನೇಕ ಚರ್ಚೆಗಳು ನಡೀತಿದ್ವು. ಇವರು ಯಾವಾಗ ಓಂ ಪಾಠಕ್ ಅವರನ್ನ ಭೇಟಿಯಾದರೂ ಆಗ ಉಚ್ಚಾಟನೆಯಿಂದ ತಪ್ಪಿಸಿಕೊಳ್ಳೋ ಪ್ರಯತ್ನವನ್ನ ರೇಣುಕಾಚಾರ್ಯ ಅವರು ಮಾಡ್ತಿದ್ದಾರೆ ಅನ್ನುವ ಚರ್ಚೆಗಳು ಮಾಧ್ಯಮಗಳಲ್ಲಿ ನಡೀತಾ ಇದ್ವು. ಆದರೆ ಇದೀಗ ಬೇರೆಯದೇ ಒಂದು ಸಂದೇಶವನ್ನು ಹೊತ್ತು ರೇಣುಕಾಚಾರ್ಯ ತಮ್ಮ ತಂಡದೊಂದಿಗೆ ದೆಹಲಿಯ ಪ್ರವಾಸವನ್ನು ಕೈಗೊಂಡಿದ್ರು ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದು, ಯಡಿಯೂರಪ್ಪನವರು ತನ್ನ ಹೈಕಮಾಂಡ್ ನಾಯಕರಿಗೆ ತಲುಪಿಸಬೇಕಾಗಿರ್ತಕ್ಕಂಥ ಸಂದೇಶವನ್ನು ಹೊತ್ತು ರೇಣುಕಾಚಾರ್ಯ ದೆಹಲಿಯ ಪ್ರವಾಸವನ್ನು ಕೈಗೊಂಡಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹೌದು ಸ್ನೇಹಿತರೆ, ಏನು ಬಿಜೆಪಿಯ ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಸಂಬಂಧಪಟ್ಟಂತೆ ಬಿಜೆಪಿ binnamata ರ ನಾಯಕರು ಸೇರಿದಂತೆ ಬಿಜೆಪಿಯ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕರು ಕೂಡ BY Vijayendra ಅವರ ಬದಲಾವಣೆಗೆ ಪಟ್ಟನ್ನು ಹಿಡಿದಿದ್ದಾರೆ. ಕಳೆದ ತಿಂಗಳು ಆದಿಚುಂಚನಗಿರಿಯ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಂತಹ ಗೃಹ ಸಚಿವ, ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಆ ಸಂದರ್ಭದಲ್ಲಿ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸ್ತಕ್ಕಂಥ ಒಂದು ಮನಸ್ಥಿತಿಯಲ್ಲಿದ್ದರು. ಆದರೆ ಯಾವಾಗ binnamata ಯ ನಾಯಕರು ಹಾಗೆಯೇ basavarajbommayi, vsomanna ಈ ರೀತಿಯ ತಟಸ್ಥ ಬಣದ ನಾಯಕರು ಕೂಡ ವಿಜಯೇಂದ್ರ ಅವರ ವಿರುದ್ಧ ಒಂದು ಅಸಮಾಧಾನವನ್ನು ಪದೇ ಪದೇ ಹೊರಹಾಕಿದ್ರು, ಆಗ ಅಮಿತ್ ಶಾ ಮತ್ತು ಇತರ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಒಂದು ಮಹತ್ವದ ತೀರ್ಮಾನಕ್ಕೆ ಬಂದಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಆ ತೀರ್ಮಾನವನ್ನು ಯಡಿಯೂರಪ್ಪನವರ ಒಂದು ಕಿವಿಗೆ ತಲುಪಿಸ್ತಕ್ಕಂಥ ಪ್ರಯತ್ನಕ್ಕೆ ರಾಷ್ಟ್ರೀಯ ನಾಯಕರು ಕೈ ಹಾಕಿದರು. ಬಿಜೆಪಿಯ binnamata ಯ ನಾಯಕರ ಹಾಗೂ ತಟಸ್ಥ ಬಣದ ನಾಯಕರ ಬೇಡಿಕೆಯಂತೆ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು, ಅದಾದ ನಂತರ ಯಡಿಯೂರಪ್ಪನವರನ್ನು ಕೂಡ ಯಾವುದೇ ರೀತಿಯ ಅಸಮಾಧಾನ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವ ಒಂದು ಸಂಧಾನ ಸೂತ್ರಕ್ಕೆ ರಾಷ್ಟ್ರೀಯ ಬಿಜೆಪಿ ನಾಯಕರು ಬಂದಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ವಿಜಯೇಂದ್ರ ಅವರ ಬದಲಾಗಿ ಯಡಿಯೂರಪ್ಪನವರ ಇನ್ನೊಬ್ಬ ಪುತ್ರನಾಗಿರ್ತಕ್ಕಂಥ ನಾಲ್ಕನೇ ಬಾರಿ shivamogga ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ BY Vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡ್ತೀವಿ ಅನ್ನುವ ಒಂದು ಅಂಶವನ್ನ ಯಡಿಯೂರಪ್ಪನವರಿಗೆ ರಾಷ್ಟ್ರೀಯ ಬಿಜೆಪಿ ನಾಯಕರು ತಲುಪಿಸಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಯಾವಾಗ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಈ ರೀತಿಯ ಒಂದು ತೀರ್ಮಾನಕ್ಕೆ ಬಂದರೋ ಆ ತೀರ್ಮಾನದ ವಿರುದ್ಧ ಯಡಿಯೂರಪ್ಪನವರು ಅತ್ಯಂತ ಆಕ್ರೋಶವನ್ನು ಹೊರಹಾಕಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಯಡಿಯೂರಪ್ಪನವರ ಮನಸ್ಸಿನ ಈ ಭಾವನೆಯನ್ನು ತಲುಪಿಸೋದಕ್ಕೇ MP Renukacharya ತಮ್ಮ ತಂಡದೊಂದಿಗೆ ದೆಹಲಿಯ ಪ್ರವಾಸವನ್ನು ಕೈಗೊಳ್ಳೋದ್ರ ಮೂಲಕ ಅನೇಕ ರಾಷ್ಟ್ರೀಯ ಬಿಜೆಪಿ ನಾಯಕರನ್ನ ಭೇಟಿ ಮಾಡಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಕರ್ನಾಟಕ ಸದ್ಯ ಬಿಜೆಪಿಯ ಪರಿಸ್ಥಿತಿ ವಿತೌಟ್ ಯಡಿಯೂರಪ್ಪ ಬಿಜೆಪಿ ಜೀರೋ ಅಂತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿರೋದು ನಮಗೆಲ್ಲರಿಗೂ ಗೊತ್ತೇ ಇದೆ. ಸದ್ಯದ ಪರಿಸ್ಥಿತಿಯ ಪ್ರಕಾರ ರಾಷ್ಟ್ರೀಯ ಬಿಜೆಪಿ ನಾಯಕರು ಕೂಡ ಯಡಿಯೂರಪ್ಪನವರನ್ನ ಪಕ್ಷದ ಚಟುವಟಿಕೆಯಿಂದ ಹೊರಗಿಟ್ಟು, ಯಡಿಯೂರಪ್ಪನವರ ಕುಟುಂಬವನ್ನು ಪಕ್ಷದ ಚಟುವಟಿಕೆಯಿಂದ ಹೊರಗಿಟ್ಟು 2028ಕ್ಕೆ ರಾಜ್ಯದಲ್ಲಿ ಬಿಜೆಪಿಯನ್ನು ಅಧಿಕಾರ ತರೋದಕ್ಕೆ ಅಸಾಧ್ಯ ಅಂತಕ್ಕಂಥ ಒಂದು ಸತ್ಯವನ್ನು ಅರ್ಥಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಬಿಜೆಪಿ binnamata ಯ ನಾಯಕರನ್ನು ಸಮಾಧಾನ ಮಾಡಬೇಕು, ಇನ್ನೊಂದು ಕಡೆ ಯಡಿಯೂರಪ್ಪನವರನ್ನು ಕೂಡ ಸಮಾಧಾನ ಮಾಡಬೇಕು ಅನ್ನುವ ಒಂದು ಸಿದ್ಧ ಸೂತ್ರವನ್ನು ಕಂಡುಹಿಡ್ಕೊಂಡಂತಹ ಬಿಜೆಪಿಯ ರಾಷ್ಟ್ರೀಯ ನಾಯಕರು BY Vijayendra ಅವರ ಬದಲಾಗಿ ಅವರ ಸಹೋದರ BY Raghavendra ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು, ಆ ಮೂಲಕ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡಿಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದರು. ಒಂದು ಕಡೆ ನಾಲ್ಕನೇ ಬಾರಿ shivamogga Lok Sabha ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಯಡಿಯೂರಪ್ಪನವರ ಹಿರಿಯ ಪುತ್ರ BY Raghavendra ಅವರು ಎಲ್ಲ ರಾಜ್ಯದ ಎಲ್ಲ ಬಿಜೆಪಿ ನಾಯಕರೊಂದಿಗೆ ಒಂದು ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ. ಒಂದು ಕಡೆ ಬಿಜೆಪಿಯ binnamata ಯ ನಾಯಕರು ಸಹ ರಾಘವೇಂದ್ರ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದರೆ ನಮ್ದು ಯಾವುದೇ ತಕರಾರಿಲ್ಲ ಅನ್ನುವ ಒಂದು ಒಪ್ಪಿಗೆಯನ್ನು ಕೂಡ ರಾಷ್ಟ್ರೀಯ ನಾಯಕರಿಗೆ ಕೊಟ್ಟಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತದೆ. ಸದ್ಯಕ್ಕೆ ಬಿಜೆಪಿಯ binnamata ಯ ನಾಯಕರಾಗಿ ಇರ್ತಕ್ಕಂಥ ಪ್ರಮುಖ ವಿರೋಧ ಏನಂದರೆ, 2028ರ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ವೇಳೆ ಬಿಜೆಪಿ BY Vijayendra ಅವರ ನೇತೃತ್ವದಲ್ಲಿಯೇ ಚುನಾವಣೆಯನ್ನು ಎದುರಿಸಿದ್ದೇ ಆದರೆ BY Vijayendra ಅವರು ರಾಜ್ಯದಲ್ಲಿ ಬಿಜೆಪಿ ಬಹುಮತವನ್ನು ಪಡೆದು ಅಧಿಕಾರಕ್ಕೆ ಬಂದರೆ ಸಹಜವಾಗಿಯೇ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿ ಆಗ್ತಾರೆ. ಆ ಕಾರಣಕ್ಕೆ ಅವರನ್ನು ಈಗಲೇ ಕಟ್ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಬಿಜೆಪಿಯ ತಟಸ್ಥ ಬಣದ ನಾಯಕರು ಸೇರಿದಂತೆ binnamata ಯ ನಾಯಕರು ವಿಜಯೇಂದ್ರ ಅವರ ಮರು ಆಯ್ಕೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ವಿಜಯೇಂದ್ರನವರ ಕೆಪಾಸಿಟಿ ಏನು ಅಂತ ಗೊತ್ತಿದೆ. ಯಡಿಯೂರಪ್ಪನವರನ್ನ ಎರಡು ಬಾರಿ ಪಕ್ಷ ನೆಗ್ಲೆಕ್ಟ್ ಮಾಡಿದರ ಪರಿಣಾಮ ಏನಾಗಿದೆ ರಾಜ್ಯದಲ್ಲಿ ಅನ್ನೋದು ಕೂಡ ಗೊತ್ತಿದೆ. ವಿತೌಟ್ ಯಡಿಯೂರಪ್ಪ, ಅಂದರೆ ಯಡಿಯೂರಪ್ಪ ಮತ್ತು ಅವರ ಕುಟುಂಬದವರನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರೋದು ತುಂಬ ಕಷ್ಟ ಅಂತಕ್ಕಂಥ ಸತ್ಯ ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ಗೊತ್ತಿದೆ. ಆ ಕಾರಣಕ್ಕೇ ಇದೀಗ ಯಡಿಯೂರಪ್ಪನವರನ್ನು ಸಮಾಧಾನ ಮಾಡಬೇಕು, ಬಿಜೆಪಿಯ binnamata ವನ್ನು ಕೂಡ ಕೊನೆಗೊಳಿಸಬೇಕು ಅನ್ನೋ ಕಾರಣಕ್ಕೆ ರಾಘವೇಂದ್ರ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಕ್ಕಂಥ ಮನಸ್ಥಿತಿಗೆ ಬಿಜೆಪಿ ರಾಷ್ಟ್ರೀಯ ನಾಯಕರು ಬಂದಿದ್ದರು. ಆದರೆ ಇದೀಗ ಯಡಿಯೂರಪ್ಪನವರು ಬಿಜೆಪಿ ರಾಷ್ಟ್ರೀಯ ನಾಯಕರ ಈ ತೀರ್ಮಾನದ ವಿರುದ್ಧ ಸಿಡಿದೆದ್ದಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಇದೇ ಒಂದು ಸಂದೇಶವನ್ನೊತ್ತು ರೇಣುಕಾಚಾರ್ಯ ಅವರು ರಾಷ್ಟ್ರೀಯ ಬಿಜೆಪಿ ನಾಯಕರನ್ನ ಭೇಟಿಯಾಗಿದ್ದಾರೆ. ಆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರ ಬದಲಾಗಿ ರಾಘವೇಂದ್ರ ಆಯ್ಕೆಯನ್ನ ಯಡಿಯೂರಪ್ಪನವರು ಸುತಾರಾಮ್ ಒಪ್ಪಲ್ಲ, ನೀವು ಇಂತಹ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ ಅನ್ನುವ ಒಂದು ವಿಚಾರವನ್ನು ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ತಲುಪಿಸೋದ್ರ ಮೂಲಕ ಬಿಜೆಪಿ ನಾಯಕರನ್ನ ಕನ್ವಿನ್ಸ್ ಮಾಡಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಯಾವಾಗ ಈ ರೇಣುಕಾಚಾರ್ಯ ಬಣ ರಾಷ್ಟ್ರೀಯ ಬಿಜೆಪಿ ನಾಯಕರನ್ನ ಭೇಟಿ ಮಾಡಿ ವಿಜಯೇಂದ್ರ ಅವರ ಆಯ್ಕೆಯನ್ನೇ ಮುಂದುವರಿಸಬೇಕು ಅನ್ನುವ ಒಂದು ಮನಸ್ಥಿತಿಗೆ ರಾಷ್ಟ್ರೀಯ ನಾಯಕರನ್ನ ತಂತೋ, ಅದರಿಂದ ಬೆದರಿದಂತಹ binnamata ಯ ನಾಯಕರು ಇವತ್ತು ಮತ್ತೆ ದೆಹಲಿಯ ಪ್ರವಾಸವನ್ನು ಕೈಗೊಂಡಿದ್ದಾರೆ ಮತ್ತು ಕೂಡ ವಿಜಯೇಂದ್ರ ಅವರ ಬದಲಾವಣೆಗೆ ಪಟ್ಟಿಡಿತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದಾವೆ. ಈಗಾಗಲೇ rameshjarakiholi ಅವರ ನೇತೃತ್ವದಲ್ಲಿ ಬಿಜೆಪಿಯ binnamata ಯ ನಾಯಕರಾಗಿರ್ತಕ್ಕಂಥ nrsanthosh, pratapsimha, aravindalimbavali ಈ ರೀತಿಯ ನಾಯಕರು ದೆಹಲಿಯ ಪ್ರವಾಸವನ್ನು ಕೈಗೊಂಡಿದ್ದು, ರಾಷ್ಟ್ರೀಯ ಬಿಜೆಪಿ ನಾಯಕರು ಈ ಒಂದು binnamata ಯ ನಾಯಕರ ಒಂದು ಭೇಟಿಗೆ ಅವಕಾಶವನ್ನು ಮಾಡಿಕೊಡ್ತಾರ ಅನ್ನುವ ಪ್ರಶ್ನೆಗಳು ಕೂಡ ಉಟ್ಕೊಂಡಿದ್ದಾವೆ. ಸ್ನೇಹಿತರೆ, ಈ ಥರ ರೇಣುಕಾಚಾರ್ಯರ ದೆಹಲಿಯ ಪ್ರವಾಸದ ಕುರಿತು ಅನೇಕ ಒಂದು ಚರ್ಚೆಗಳು ನಡೀತಿದ್ದಂಥ ಈ ಸಂದರ್ಭದಲ್ಲಿ ರೇಣುಕಾಚಾರ್ಯರ ಮತ್ತು ಅವರ ಟೀಮ್ ಯಾವ ಕಾರಣಕ್ಕೆ ದೆಹಲಿಗೆ ಹೋಗಿತ್ತು ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದು, BY Vijayendra ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಬೇಕು, ಒಂದು ವೇಳೆ ನೀವು ಬೇರೆ ರೀತಿಯ ಯೋಚನೆಯನ್ನು ಮಾಡಿ ರಾಘವೇಂದ್ರ ಅವರನ್ನು ಏನಾದರೂ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೆ ಆದರೆ ಆಗ ಯಡಿಯೂರಪ್ಪನವರು ಸಿಡಿದೇಳ್ತಾರೆ ಅನ್ನುವ ಒಂದು ಸ್ಪಷ್ಟ ಸಂದೇಶವನ್ನು ತನ್ನ ದೆಹಲಿಯ ನಾಯಕರಿಗೆ ತಲುಪಿಸಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಮಿತ್ರರೇ, ನಿಮ್ಮ ಅಭಿಪ್ರಾಯದ ಪ್ರಕಾರ ರಾಜ್ಯಾಧ್ಯಕ್ಷರಾಗಿ BY Vijayendra ಮುಂದುವರಿಬೇಕಾ ಅಥವಾ ಯಡಿಯೂರಪ್ಪನವರ ಮತ್ತೊಬ್ಬ ಪುತ್ರ shivamogga ದ ಸಂಸದ ರಾಘವೇಂದ್ರ ಅವರನ್ನು ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿದರೆ ಬಿಜೆಪಿಯ binnamata ಕೊನೆಗೊಳ್ಳುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.